ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಇವತ್ತಿನ ವ್ಲಾಗಿಗೆ ಎಲ್ರಿಗೂ ಕೂಡ ಸ್ವಾಗತ. ಮೊದಲನೇದಾಗಿ ಎಲ್ರಿಗೂ ಕೂಡ ವಟ ಪೂರ್ಣಿಮಾ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತಿನ ದಿನ ವಟ ಪೂರ್ಣಿಮಾ ಅಥವಾ ಕಾರ ಹುಣ್ಣಿಮೆ ಅಂತ ಹೇಳಿ ಕರೀತಾರೆ. ಬನ್ನಿ, ಇವತ್ತಿನ ಕಂಪ್ಲೀಟ್ ವ್ಲಾಗ್ ಹೇಗೆ ಬರುತ್ತೆ ನೋಡೋಣ. ಪ್ರತಿಯೊಂದು ಮುತ್ತೈದೆಗೂ ಕೂಡ ಇವತ್ತಿನ ಹಬ್ಬ ತುಂಬ ಸ್ಪೆಷಲ್ ಅಂತಲೇ ಹೇಳ್ಬೋದು. ಯಾಕಂತಂದರೆ ಉಪವಾಸ ಇದ್ದು ಪೂಜೆ ಮಾಡಿ ಗಂಡನ ಆಶೀರ್ವಾದ ತಗೊಳ್ಳೋದು ಈ ಹಬ್ಬದ ವಿಶೇಷತೆ ಆಗಿರುತ್ತೆ. ಇನ್ನು ಹುಣ್ಣಿಮೆ ಬಂದಿರೋದ್ರಿಂದ ನಮ್ಮ ಮನೇಲಿ ಈ ಥರ ನಾವು ಹುಣ್ಣಿಮೆ ಪೂಜೆಯನ್ನು ಮಾಡ್ತೀವಿ. ಇವತ್ತಿನ ವಿಶೇಷವಾಗಿ ನಾವು ಗೋಧಿ ಹುಗ್ಗಿಯನ್ನು ಕೂಡ ಮಾಡಿ ನೈವೇದ್ಯವನ್ನು ತೋರಿಸಿ ಉಡಿ ಸಾಮಾನುಗಳನ್ನ ತಗೊಂಡು ಅರ್ಬನ್ ಸರ್ಕಲ್ ಹತ್ರ ಒಂದು ಆಲದ ಮರ ಇದೆ, ಅಲ್ಲಿಗೆ ಪೂಜೆ ಮಾಡೋಣ ಅಂತ ಬಂದ್ವಿ ನಾನು ಮತ್ತು ಅತ್ತೆ. ಆ್ಯಕ್ಚುಲಿ ಎಸ್ಟರ್ಡೇನೆ ಎಲ್ಲರೂ ಕೂಡ ಸೆಲೆಬ್ರೇಟ್ ಮಾಡಿದರು ಈ ಹಬ್ಬವನ್ನು. ನಾವು ಹುಣ್ಣಿಮೆ ದಿವಸ ಮಾಡೋದ್ರಿಂದ, ಅಂದರೆ ಬೆಳಗ್ಗೆ ಹುಣ್ಣಿಮೆ ಯಾವಾಗ ಸ್ಟಾರ್ಟ್ ಆಗುತ್ತಲ್ಲ ಅವತ್ತಿಂದ ನಾವು ಯಾವುದೇ ಆಗಿದ್ದರೂ ಹಬ್ಬಗಳನ್ನ ಆಚರಣೆ ಮಾಡ್ತೀವಿ ಮುಂಚಿಂದನೂ ಸಹ. ಸೊ ಇವಾಗ ಪೂಜೆ ಮಾಡೋಣ ಅಂಥೇಳಿ ಇಲ್ಲಿ ಆಲದ ವೃಕ್ಷಕ್ಕೆ ಬಂದು ಇವಾಗ ಪೂಜೆಯನ್ನು ಮಾಡ್ತಾಯಿದ್ದೀವಿ. ನಾವಿಬ್ಬರು ಬಂದಾಗ ಹೆಚ್ಚಾಗಿ ಯಾರೂ ಕೂಡ ಹೆಣ್ಮಕ್ಳಿರಲಿಲ್ಲ. ಮುಂಚೆನೇ ಹೇಳಿದ್ನಲ್ಲ, ನಿನ್ನೆನೇ ಎಲ್ಲ ಕೂಡ ಪೂಜೆನ ಮುಗಿಸ್ಕೊಂಡು ಹೋಗಿದ್ರು. ಪೂಜೆನೂ ಕೂಡ ಮುಗಿಸ್ಕೊಂಡ್ವಿ. ಬಟ್ ಇನ್ನು ಉಡಿ ತುಂಬೋದಕ್ಕೆ ಯಾರು ಕೂಡ ಹೆಣ್ಮಕ್ಳು ಬಂದಿಲ್ಲಲ್ಲ ಅಂಥೇಳಿ ಸ್ವಲ್ಪ ಬೇಸರ ಆಯಿತು. ಬಟ್ ನಾವು ಬೇಜಾರು ಮಾಡ್ಕೊಂಡಿದ್ದು ಅಮ್ಮನವರಿಗೆ ಕೇಳಿಸ್ತೇನೋ, ಒಬ್ಬೊಬ್ಬರೇ ಮುತ್ತೈದೆಗಳು ಬರ್ತಾ ಹೋದರು. ಎಲ್ಲರಿಗೂ ಕೂಡ ಇವಾಗ ಉಡಿಯನ್ನು ತುಂಬ್ತಾ ಇದ್ದೀವಿ. ಮುಖ್ಯವಾಗಿ ಮದುವೆ ಆಗಿರುವಂತಹ ಮುತ್ತೈದೆಯರು ಅವರ ಪತಿಯ ದೀರ್ಘಾಯುಷ್ಯಕ್ಕೋಸ್ಕರ, ಅಂದರೆ ದೇವ್ರ ಹತ್ರ ಆಶೀರ್ವಾದ ಪಡೆಯೋಕ್ಕೆ ಈ ವ್ರತ ಅಥವಾ ಪೂಜೆಯನ್ನು ಮಾಡ್ತಾರೆ. ಸತ್ಯವನ ಹಾಗೆ ಸಾವಿತ್ರಿಯ ಕಥೆಯನ್ನು ನೀವು ಕೇಳೇ ಇರ್ತೀರ. ಹೋಗಿರುವಂತಹ ಗಂಡನ ಜೀವವನ್ನು ಯಮದೇವನ ಹತ್ರ ಹಠ ಮಾಡಿ ಕಠಿಣ ವ್ರತ ತಪಸ್ಸಿಂದ ವಾಪಸ್ಸು ಕೊಡೋ ತನಕ ಕೂಡ ಸಾವಿತ್ರಿಯವರು ಬಿಟ್ಟಿರಲ್ಲ. ಸಾವಿತ್ರಿಯ ಕಠಿಣ ತಪಸ್ಸಿನಿಂದ ಗಂಡನ ಜೀವ ಮರಳಿ ಬಂತು. ಅದೇ ಥರ ನಾವು ಕೂಡ ಪ್ರತಿಯೊಂದು ಮುತ್ತೈದೆಯರು ಕೂಡ ಇವತ್ತಿನ ದಿವಸ ಉಪವಾಸವಿದ್ದು ನಾವು ವಟವೃಕ್ಷ ಅಥವಾ ಆಲದ ವೃಕ್ಷಕ್ಕೆ ಪೂಜೆ ಮಾಡೋದ್ರಿಂದ ನಮ್ಮ ಪತಿಯ ಆಯುಷ್ಯ ಹಾಗೆಯೇ ಅವರಿಗೂ ಕೂಡ ಆರೋಗ್ಯ ಒದಗಿ ಬರುತ್ತೆ ಅಂಥೇಳಿ ಇವತ್ತು ಎಲ್ಲ ಹೆಣ್ಮಕ್ಳು ಕೂಡ ಆಲದ ಮರಕ್ಕೆ ಪೂಜೆಯನ್ನು ಮಾಡ್ತಾರೆ. ನಾನು ಮುಂಚೆನೇ ಹೇಳಿದಾಗೆ ಪತಿಯ ಯೋಗಕ್ಷೇಮ ಹಾಗೆ ದೀರ್ಘಾಯುಷ್ಯಕ್ಕೋಸ್ಕರ ನಿಷ್ಠೆಯಿಂದ ಈ ವ್ರತ ಪೂಜೆನ ಮಾಡ್ತಾರೆ, ಹಾಗೆಯೇ ಆಶೀರ್ವಾದ ಪಡೆಯೋದು ಈ ದಿನದ ವಿಶೇಷ ಅಂತ ಹೇಳಿದ್ದೆ. ಸೊ ಇವತ್ತಿನ ಪೂಜೆನ ಹೇಗೆ ಮಾಡೋದು, ವ್ರತವನ್ನು ಹೇಗೆ ಮಾಡಬೇಕಂತೇಳಿ ಇವತ್ತಿನ ವ್ಲಾಗಲ್ಲಿ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ನಾವು ಇವತ್ತಿನ ದಿನ ಆಲದ ಮರವನ್ನು ಪೂಜೆ ಮಾಡ್ತೀವಿ. ಮನೆಯಲ್ಲಿ ಮನೆ ದೇವರ ಪೂಜೆಯನ್ನು ಮುಗಿಸ್ಕೊಂಡು ನಾವು ಆಲದ ಮರವನ್ನು ಪೂಜೆ ಮಾಡಬೇಕಾಗತ್ತೆ. ಹೊಸ ವರ್ಷದಲ್ಲಿ ಹೊಸ ಫಲಗಳಾಗಿರುವಂತಹ ಅಂದರೆ ಮಾವಿನ ಹಣ್ಣು, ಬಾಳೆಹಣ್ಣು, ಕವಳಿ ಹಣ್ಣು, ಹಲಸಿನ ಹಣ್ಣು, ನೇರಳೆ ಹಣ್ಣು, ಅಂದರೆ ಐದು ಥರದ ಹಣ್ಣುಗಳನ್ನ ನಾವು ಇಟ್ಟು ಉಡಿನ ತುಂಬಬೇಕಾಗತ್ತೆ. ಇನ್ನು ನೆನೆಸಿರುವಂತಹ ಕಡಲೆನ ಆಲದ ಮರಕ್ಕೆ ನೈವೇದ್ಯಕ್ಕೆ ಇಡ್ತಾರೆ. ಪೇರ್ಲೆ ಹಣ್ಣನ್ನು ಕೂಡ ನೈವೇದ್ಯಕ್ಕೆ ಇಡ್ತಾರೆ. ಮೊದಲನೇದಾಗಿ ನಾವು ಆಲದ ಮರಕ್ಕೆ ಅರ್ಶಿನ ಕುಂಕುಮವನ್ನು ಹಚ್ಚಿ ಹಳ್ಳಿ ವಸ್ತ್ರದಿಂದ ಅಥವಾ ಗೆಜ್ಜೆ ಸರವನ್ನು ಹಾಕಬೇಕಾಗತ್ತೆ. ಹಾಗೆ ಅದ್ರ ಜೊತೆಗೆ ದೀಪವನ್ನು ಹಚ್ಚೋದ್ರ ಮೂಲಕ ಕರ್ಪೂರ ಊದ್ಬತ್ತಿಯನ್ನು ಬೆಳಗ್ಬಿಟ್ಟು ನಾವು ಅಕ್ಕಿಯನ್ನು ಐದು ಮುಟ್ಟಿಗೆ ಇಡಬೇಕಾಗತ್ತೆ. ಓಕೆನಾ? ಈ ಥರ ಇಟ್ಟಾದಮೇಲೆ ತೆಂಗಿನಕಾಯಿನ ಒಡೆದ್ಬಿಟ್ಟು ನಾವು ದಾರದಿಂದ ವೃಕ್ಷಕ್ಕೆ ನಾವು ಐದು ಸುತ್ತು ಅಥವಾ ಏಳು ಸುತ್ತನ್ನು ಸುತ್ತಬೇಕಾಗತ್ತೆ. ಆಲದ ಮರಕ್ಕೆ ಸಾಮಾನ್ಯವಾಗಿ ಐದು ಸುತ್ತನ್ನು ಹಾಕ್ತಾರೆ. ಇನ್ನು ನಮ್ಮ ಕಡೆ ಅಂದರೆ ನಮ್ಮ ಮನೆ ಪದ್ಧತಿ ಪ್ರಕಾರ ಏಳು ಸುತ್ತನ್ನು ಹಾಕೋದಿಲ್ಲ, ಅಂದರೆ ಏಳು ಬೀಳು ಅಂತಾರಲ್ಲ, ಹಾಗಾಗಿ ಏಳು ಸುತ್ತನ್ನು ಹಾಕೋದಿಲ್ಲ. ಇನ್ನು ಕೆಲವೊಬ್ಬರು ಏಳು ಸುತ್ತನ್ನು ಕೂಡ ಹಾಕ್ತಾರೆ. ಏಳು ಸುತ್ತನ್ನು ಹಾಕೋದ್ರಿಂದ ಏನಾಗುತ್ತೆ ಅಂದರೆ ಏಳೇಳು ಜನ್ಮನೂ ಕೂಡ ಇವರೇ ನನ್ನ ಪತಿಯಾಗಿ ಬರಲಿ ಅಂಥೇಳಿ ಆ ದೇವರ ಆಶೀರ್ವಾದ ಪಡ್ಕೊಂಡಾಗತ್ತೆ. ಸೊ ಹಾಗಾಗಿ ಏಳು ಸುತ್ತನ್ನು ನಾವು ಈ ವೃಕ್ಷಕ್ಕೆ ಸುತ್ತುತ್ತೀವಿ ಅಂತ ಕೂಡ ಕೆಲವೊಬ್ಬರ ನಂಬಿಕೆ ಹಾಗೆ ವಾಡಿಕೆ ಕೂಡ ಇದೆ. ಉಡಿ ತುಂಬೋದು ಕೂಡ ಸಿಂಪಲ್ಲಾಗಿ ಇರುತ್ತೆ, ಬಹಳ ಅದ್ಧೂರಿಯಾಗಿ ಏನೂ ಇರೋದಿಲ್ಲ. ಯಾಕಂತಂದರೆ ಒಂದು ಎಲೆ ಅಡಿಕೆ, ಬಾಳೆಹಣ್ಣು, ಕರಿಮಣಿ, ಹಣ್ಣು ಅಥವಾ ತಾಂಬೂಲ, ಅಂದರೆ ಈ ವರ್ಷದ ಫಲಗಳಲ್ಲಿ ನಿಮಗೆ ಯಾವುದು ಅನುಕೂಲ ಇರುತ್ತೋ ಅದನ್ನು ಇಡ್ಬೋದು. ಲಾಸ್ಟಿಗೆ ಬಾಳೆಹಣ್ಣು ಅಥವಾ ಉತ್ತುತ್ತೆ ಇಟ್ಟರೂ ಕೂಡ ನಡೆಯುತ್ತೆ. ಇವನ್ನೆಲ್ಲ ಒಂದು ಐದು ಅಥವಾ ಏಳು ಅಥವಾ ಒಂಬತ್ತು ಉಡಿಯನ್ನು ಮಾಡಿ ಒಂದು ದೇವರಿಗೆ ಹಾಗೆಯೇ ಒಂದು ಐದನ್ನು ಮುತ್ತೈದೆಯರಿಗೆ ಕೊಡಬೇಕಾಗತ್ತೆ. ಇನ್ನು ಒಂದು ಉಡಿಯನ್ನು ಗಂಡನಿಗೆ ಕೊಟ್ಬಿಟ್ಟು ಅವ್ರ ಪಾದದಲ್ಲಿ ನಾವು ನಮಸ್ಕಾರ ಮಾಡಿ ಆಶೀರ್ವಾದವನ್ನು ತಗೋಬೇಕಾಗತ್ತೆ. ನಾವು ಈ ಹಬ್ಬವನ್ನು ಆಚರಣೆ ಮಾಡದೆ ಗಂಡನ ಆಯಸ್ಸು ಹೆಚ್ಚಾಗಲಿ, ಅವರ ಯೋಗಕ್ಷೇಮ ಚೆನ್ನಾಗಿರಲಿ ಅಂಥೇಳಿ ನಾವು ಆಚರಿಸೋದ್ರಿಂದ ಗಂಡನ ಆಶೀರ್ವಾದ ಕೂಡ ತಗೊಳ್ಳೋದು ತುಂಬ ಮುಖ್ಯ ಆಗಿರುತ್ತೆ ಇವತ್ತಿನ ಹಬ್ಬದಲ್ಲಿ. ಮದುವೆ ಆದವರಷ್ಟೇ ಈ ವ್ರತವನ್ನು ಪೂಜೆಯನ್ನು ಮಾಡಬೇಕು ಅಂತ ಕೇಳ್ತಾ ಇದ್ದೀರಾ, ಹಾಗೇನಿಲ್ಲ. ಅವಿವಾಹಿತರು ಕೂಡ ನನಗೆ ಒಳ್ಳೆಯ ಗಂಡ ಸಿಗಲಿ, ಉತ್ತಮವಾಗಿರುವಂತಹ ಸಂಗಾತಿ ಸಿಗಲಿ ಅಂತೇಳಿ ಈ ದಿನ ನೀವು ಉಪವಾಸ ಮಾಡಿ ಪೂಜೆಯನ್ನು ಕೂಡ ಮಾಡ್ಬೋದು. ಉಪವಾಸದಲ್ಲಿ ನೀವು ನೀರನ್ನು ಕುಡಿಬೋದು. ಅದ್ರ ಜೊತೆಗೆ ಸೇಬು ಹಣ್ಣು, ಕಲ್ಲಂಗಡಿ, ದ್ರಾಕ್ಷಿ, ಬಾಳೆಹಣ್ಣು ಈ ಥರ ನೀವು ಹಣ್ಣುಗಳನ್ನ ಕೂಡ ಸೇವಿಸ್ಬೋದು. ಇನ್ನು ರಾತ್ರಿ ಊಟ ಮಾಡಿದರೂ ಕೂಡ ನಡೆಯುತ್ತೆ. ನಮ್ಮನೇಲಿ ನಾವು ಐದು ಉಡಿಯನ್ನು ತುಂಬೋದ್ರಿಂದ ಒಂದು ದೇವರಿಗೆ ಹಾಕಿ ನಾಲ್ಕು ಮುತ್ತೈದೆಯರಿಗೆ ತುಂಬ್ತೀವಿ. ಏಳು ಉಡಿಯು ತುಂಬೋದಾದರೆ ಐದು ಮುತ್ತೈದೆಯರಿಗೆ, ಒಂದು ದೇವರಿಗೆ, ಹಾಗೆ ಒಂದು ಗಂಡನಿಗೆ ನಾವು ಉಡಿಯನ್ನು ತುಂಬಬೇಕಾಗತ್ತೆ. ಏಳೇಳು ಜನ್ಮದಲ್ಲಿ ಇವರೇ ಕೂಡ ನನ್ನ ಗಂಡ ಆಗಿ ಸಿಗಲಿ ಅಂಥೇಳಿ ಇವತ್ತಿನ ಪೂಜೆಯನ್ನು ಮಾಡ್ತೀವಿ. ಇವತ್ತಿನ ವಟ ಪೂರ್ಣಿಮಾ ಪೂಜೆ ಹಾಗೆ ವ್ರತ ತುಂಬ ಚೆನ್ನಾಗಿ ನಡೆದು ಬಂತು. ನವದೇವತೆಯರೇ ಈ ಥರ ಬಂದು ಆಶೀರ್ವಾದ ಮಾಡಿದ್ರೇನೋ ಅನ್ನೋ ಥರ ಒಂದು ವೈಬ್ ಕೂಡ ಕ್ರಿಯೇಟ್ ಆಯಿತು. ಯಾಕಂತಂದರೆ ನಾವು ಬಂದಾಗ ಯಾರೂ ಕೂಡ ಇರಲಿಲ್ಲ. ಬಟ್ ಪೂಜೆ ಆಗ್ತಿದ್ದಂಗೆ ಒಬ್ಬೊಬ್ಬರೇ ಮುತ್ತೈದೆಯರು ಬಂದರು. ತಾಳಿಯನ್ನು ಕಾಯುವಂತಹ ನಾಗಮ್ಮ, ಮಾರಮ್ಮ, ಎಲ್ಲಮ್ಮ ಎಲ್ಲ ದೇವಿಯರು ಕೂಡ ಒಂಥರ ಮಹಿಳೆಯರ ರೂಪದಲ್ಲೇ ಬಂದು ನಮಗೆ ಉಡಿನ ತುಂಬಿಸ್ಕೊಂಡು ಆಶೀರ್ವಾದ ಮಾಡ್ದಂಗಾಯಿತು. ಇವತ್ತಿನ ಹಬ್ಬವಂತೂ ತುಂಬ ವಿಶೇಷವಾಗಿಯೇ ಇತ್ತು. ಹಾಗೆ ಹಳಿಯಾಳದಲ್ಲಿ ಎಲ್ಲ ಕಡೆನೂ ಕೂಡ ಈತ ವಟ ಪೂರ್ಣಿಮಾ ಹಬ್ಬವನ್ನು ಸೆಲೆಬ್ರೇಟ್ ಮಾಡಿದರು. I hope ಇವತ್ತಿನ ವ್ಲಾಗ್ ತುಂಬಾ ಚೆನ್ನಾಗಿತ್ತು, ನಿಮಗೂ ಕೂಡ ಇಷ್ಟ ಆಗಿದೆ ಅಂತ ಅನ್ಕೊತಾ ಇದ್ದೀನಿ. ವಿಡಿಯೋ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಲ್ಲ, ತಪ್ಪದೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಓಕೆನಾ? ಇದೇ ಥರ ನಿಮ್ಮ ಸಪೋರ್ಟ್ ಯಾವಾಗಲೂ ಕೂಡ ನನ್ನ ಚಾನಲ್ ಮೇಲೆ ಇರಲಿ. ವಟ ಸಾವಿತ್ರಿ ನಿಮಗೆಲ್ಲರಿಗೂ ಕೂಡ ಆಶೀರ್ವಾದ ಮಾಡಲಿ ಅಂಥೇಳಿ ಇವತ್ತಿನ ವ್ಲಾಗ್ನ ನಾನು ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ, ಓಕೆನಾ? Thanks for watching my video. Thank you. Keep supporting.